ಹಲೋ ಎಲ್ಲರಿಗೂ ನಮಸ್ಕಾರ. India versus England third test day 2 ಆದ ನಂತರ ಇಂಗ್ಲೆಂಡ್ 387 ಹೊಡೆದ್ರು ಕೂಡ ಒಂಥರ ಬ್ಯಾಲೆನ್ಸ್ಡ್ ಆಗೇ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಭಾರತ ಕೂಡ ಒಳ್ಳೆ ಫೈಟ್ ಬ್ಯಾಕ್ ಮಾಡಿದೆ. ಸೊ ದಿನದ ಆಟದ ಅಂತ್ಯಕ್ಕೆ 145ರಲ್ಲಿ 3 ವಿಕೆಟ್ನೊಂದಿಗೆ ಭಾರತ ಕೂಡ ಚೆನ್ನಾಗಿ ಆಡ್ತಾ ಇದೆ. ಸೊ ಹಾಗಾಗಿ 242 ರನ್ಗಳ ಟ್ರಯಲ್ ಇದ್ದರೂ ಕೂಡ ಒಂಥರ ಬ್ಯಾಲೆನ್ಸ್ಡ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇನ್ನು ರಾಹುಲ್ ಮತ್ತು ಪಂತ್ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಇನ್ನೂ ಕೂಡ ನಿತೀಶ್ ರೆಡ್ಡಿ, ರವೀಂದ್ರ ಜಡೇಜಾ ಹಾಗೆಯೇ ವಾಷಿಂಗ್ಟನ್ ಸುಂದರ್ ಬ್ಯಾಟಿಂಗ್ ಇರೋದ್ರಿಂದ ಹತ್ತಿರಕ್ಕೆ ಹೋಗ್ಬೋದು. ಹಾಗಾಗಿ ನೋಡೋಣ ನಾಳೆ ಏನಾಗುತ್ತೆ ಅಂತ. ಸೊ ಇವತ್ತಿನ ದಿನ ಏನೇನಾಯಿತು ಅಂತ ನೋಡೋದಾದರೆ, ಸೊ ಸ್ಟಾರ್ಟಿಂಗ್ ಅವರು ಸಖತ್ತಾಗೇನೆ ಬಂತು. ರೂಟ್ 99ರಲ್ಲಿದ್ದು ಅವರು 100 ಮಾಡ್ಕೊಳ್ತಾರೆ. ಸೊ ಅದಾದ ಬಳಿಕ ಜಸ್ಪ್ರೀತ್ ಬುಮ್ರಾ ಬ್ರೇಕ್ ಥ್ರೂ ಮೇಲೆ ಬ್ರೇಕ್ ಥ್ರೂ ಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ಮೊದಲು ಸ್ಟೋಕ್ಸ್ ಅವರನ್ನು ಒಂದು ಬೆಂಕಿ ಬಾಲ್ ಮುಖಾಂತರ ಔಟ್ ಮಾಡಿದ್ರೆ, ಅದಾದ ಬಳಿಕ ರೂಟ್ ಮತ್ತು ವೋಕ್ಸನ್ನು ಬ್ಯಾಕ್ ಟು ಬ್ಯಾಕ್ ಒಂದೇ ಓವರ್ನಲ್ಲಿ ಔಟ್ ಮಾಡ್ತಾರೆ. ಸೊ ರೂಟ್ಗೆ ಹಾಕಿದ ಬಾಲ್ ಕೂಡ ಸಖತ್ತಾಗಿತ್ತು. ಅದಾದ ಬಳಿಕ ವೋಕ್ಸ್ಗೆ ಹಾಕಿದ ಬಾಲ್ ಅಂತೂ ಮತ್ತು ಸಖತ್ತಾಗಿತ್ತು. ಸೊ ಇದರೊಂದಿಗೆ 3 ವಿಕೆಟ್ಗಳನ್ನು ಬೇಗನೆ ತೆಗೆದುಕೊಡ್ತಾರೆ ಜಸ್ಪ್ರೀತ್ ಬುಮ್ರಾ ಅವರು. ಸೊ ಇದರೊಂದಿಗೆ ಈಸಿಯಾಗಿ ಆಲ್ಔಟ್ ಮಾಡ್ತಾರೆ ಅಂತ ಹೇಳುವಷ್ಟರಲ್ಲಿ ಜೇಮಿ ಸ್ಮಿತ್ ಅವರು ಒಂದು ಜೀವದಾನ ಸಿಗುತ್ತೆ. ಸ್ಟಾರ್ಟಿಂಗ್ನಲ್ಲಿ KL Rahul ಅವರು ಕ್ಯಾಚ್ ಬಿಡ್ತಾರೆ. ಸೊ ಅದನ್ನು ಸರಿಯಾಗಿಯೇ ಯೂಸ್ ಮಾಡ್ಕೊಳ್ತಾರೆ. ಬ್ರೈಡನ್ ಕಾರ್ಸ್ ಅವರ ಜೊತೆಗೂಡಿ ಒಂದು ಬೆಂಕಿ ಪಾರ್ಟ್ನರ್ಶಿಪ್ಪನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಲೋವರ್ ಆರ್ಡರಲ್ಲಿ 84 ರನ್ಗಳ ಭರ್ಜರಿ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ ಇದರೊಂದಿಗೆ ಸ್ವಲ್ಪ ಭಾರತಕ್ಕೆ ಹಿನ್ನಡೆ ಆಯಿತು ಅಂತಲೇ ಹೇಳ್ಬೋದು. 300ರ ಒಳಗೆ ಆಲ್ಔಟ್ ಮಾಡೋದು ತುಂಬಾ ರನ್ಸ್ ಲೀಕ್ ಆಯಿತು ಇದರೊಂದಿಗೆ. ಸೊ 84 ರನ್ಗಳ ಈ ಪಾರ್ಟ್ನರ್ಶಿಪ್ಪನ್ನು ಬ್ರೇಕ್ ಮಾಡಿದ್ದು ಮೊಹಮ್ಮದ್ ಸಿರಾಜ್ ಅವರು. ಜೇಮಿ ಸ್ಮಿತ್ ಅವ್ರನ್ನ ಔಟ್ ಮಾಡ್ತಾರೆ. 51ಕ್ಕೆ ಔಟ್ ಆಗ್ತಾರೆ ಜೇಮಿ ಸ್ಮಿತ್ ಅವರು. ಸೊ ಅದಾದ ಬಳಿಕ ಬ್ರೈಡನ್ ಕಾರ್ಸ್ ಇನ್ನೊಂದು ಕಡೆ ಚೆನ್ನಾಗಿ ಆಡ್ತಿರ್ತಾರೆ. ಸೊ ಅವ್ರಿಗೆ ಯಾರು ಸಾಥ್ ಕೊಡೋದಿಲ್ಲ. ಸೊ ಆರ್ಚರ್ ಬುಮ್ರಾಗೆ ಔಟ್ ಆದರೆ ಕೊನೆಯಲ್ಲಿ ಬ್ರೈಡನ್ ಕಾರ್ಸ್ ಚೆನ್ನಾಗಿ ಆಡಿ 56 ರನ್ ಗಳಿಸಿ ಸಿರಾಜ್ ಅವ್ರಿಗೆ ಬೌಲ್ಡ್ ಆಗ್ತಾರೆ. ಸೊ ತುಂಬಾ ಟೈಮ್ ತಗೊಂಡ್ವಿ ಅಂತಲೇ ಹೇಳ್ಬೋದು ಆಲ್ಔಟ್ ಮಾಡೋದಕ್ಕೆ. ಸೊ 271ಕ್ಕೆ 7ರಿಂದ 387ರ ತನಕ ಬಾಲಿಂಗ್ನಲ್ಲಿ ರನ್ಸ್ ಬಂದಿದೆ. ಸೊ ಹಾಗಾಗಿ ಸ್ವಲ್ಪ ಒಂದು 70-80 ರನ್ಸ್ ಅಡಿಷ್ನಲ್ ಆಗಿ ಆ್ಯಡ್ ಆಯಿತು ಅಂತಲೇ ಹೇಳ್ಬೋದು. ಸೊ ಇದಕ್ಕೂ ಕಡಿಮೆ ಮಾಡ್ಬೋದಿತ್ತು. ಸೊ ಇದು ಇವತ್ತಿನ ಸ್ವಲ್ಪ ಡ್ರಾಬ್ಯಾಕ್ ಆಯಿತು ಇವತ್ತಿನ ದಿನದಲ್ಲಿ ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ಬ್ಯಾಟಿಂಗ್ಗೆ ಬಂದ ಭಾರತಕ್ಕೆ ಮೊದಲ ಓವರ್ ಒಳ್ಳೆ ಸ್ಟಾರ್ಟ್ ಕೊಡ್ತಾರೆ. ಜೈಸ್ವಾಲ್ ಮೊದಲ ಓವರ್ನಲ್ಲೇ 3 ಬೌಂಡ್ರಿನ ಗಳಿಸ್ತಾರೆ. ಸೊ ಸೆಕೆಂಡ್ ಓವರ್ನಲ್ಲಿ ಜೋಫ್ರಾ ಆರ್ಚರ್ ಬಂದು ಜೈಸ್ವಾಲ್ ಅವ್ರನ್ನ ಔಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಒಂದು ಬ್ಯೂಟಿಫುಲ್ ಡೆಲಿವರಿ ಮುಖಾಂತರ ಔಟ್ ಮಾಡ್ತಾರೆ. ಸೊ ಫಸ್ಟ್ ಸ್ಪೆಲ್ ಅಂತೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು ಜೋಫ್ರಾ ಆರ್ಚರ್ ಅವ್ರದ್ದು. ಸೊ ಅದಾದ ಬಳಿಕ ರಾಹುಲ್ ಮತ್ತು ಕರುಣ್ ನಾಯರ್ ಅವರಿಂದ ಒಂದು ಬೆಂಕಿ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ ಕರುಣ್ ನಾಯರ್ ಚೆನ್ನಾಗಿ ಆಡ್ತಾರೆ. ಸೊ ಚೆನ್ನಾಗಿ ಕಾನ್ಫಿಡೆಂಟಾಗಿ ಕೂಡ ಕಾಣ್ತಾಯಿದ್ರು. ಅವ್ರನ್ನ ಬೆನ್ ಸ್ಟೋಕ್ಸ್ ಅವರು ಒಂದು ಒಳ್ಳೆ ಡೆಲಿವರಿ ಮುಖಾಂತರ ಔಟ್ ಮಾಡ್ತಾರೆ. 61 ರನ್ಗಳ ಪಾರ್ಟ್ನರ್ಶಿಪ್ ಇದರೊಂದಿಗೆ ಎಂಡ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಇನ್ನು ಅದಾದ ಬಳಿಕ ಬಂದ ಶುಭ್ಮನ್ ಗಿಲ್ ಅವ್ರಿಗೂ ಕೂಡ ಪ್ಲ್ಯಾನ್ ಮೇಲೆ ಪ್ಲ್ಯಾನ್ ಮಾಡಿ ಕೊನೆಗೂ ಔಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಕೀಪರ್ನೆಲ್ಲ ಮುಂದೆ ನಿಲ್ಲಿಸ್ಕೊಂಡು ಕ್ಯಾಚ್ ಹಿಡಿದ್ರು ಒಳ್ಳೆ ಅಂತಲೇ ಹೇಳ್ಬೋದು ಜೇಮಿ ಸ್ಮಿತ್ತು. ಸೊ ಕ್ರಿಸ್ ವೋಕ್ಸ್ ಅವರು ವಿಕೆಟನ್ನು ಪಡೀತಾರೆ, ಹೆಚ್ಚಾಗಿ ಕೀಪರ್ ಕ್ಯಾಚ್ ಆಗುತ್ತೆ. ಸೊ ಹಲವಾರು ಪ್ಲ್ಯಾನ್ಗಳ ಮುಖಾಂತರ ಗಿಲ್ ಅವ್ರನ್ನ ಫೈನಲಿ ಔಟ್ ಮಾಡಿದ್ದಾರೆ ಬೇಗನೆ ಅಂತಲೇ ಹೇಳ್ಬೋದು ಈ ಸೀರೀಸ್ನಲ್ಲಿ. ಸೊ ಅದೊಂದು ಇವತ್ತು ಸ್ವಲ್ಪ ಇಂಗ್ಲೆಂಡ್ಗೆ ಖುಷಿ ಪಡೋ ವಿಚಾರ ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ಪಂತ್ ಮತ್ತು KL Rahul ಅವರು ಚೆನ್ನಾಗಿ ಇವತ್ತು ಆಡ್ತಿದ್ದಾರೆ ಕೊನೆಯಲ್ಲಿ. ಸೊ ಡೇ ಕೂಡ ಮುಗಿಸ್ತಾರೆ ಅವರೇನೆ. ಸೊ ರಾಹುಲ್ 50ಯನ್ನು ಕೂಡ ಕಂಪ್ಲೀಟ್ ಮಾಡ್ತಾರೆ. ಸೊ 113 ಬಾಲಲ್ಲಿ 53ರಲ್ಲಿ ಆಡ್ತಿದ್ದಾರೆ KL Rahul ಅವರು. ಪಂತ್ ಕೂಡ 19ರಲ್ಲಿ ಆಡ್ತಿದ್ದಾರೆ. ಕೈಗೆ ನೋವಾಗಿದ್ರು ಕೂಡ, ಬೆರಳಿಗೆ ನೋವಾಗಿದ್ರು ಕೂಡ ಸಖತ್ತಾಗಿಯೇ ಆ ಪೇನ್ನಲ್ಲೇ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಾಳೆ ಇವರೇ ಕಂಟಿನ್ಯೂ ಮಾಡ್ತಾರೆ. ಹೋಪ್ಫುಲಿ ಒಂದು ಬಿಗ್ ಪಾರ್ಟ್ನರ್ಶಿಪ್ ಬಂತು ಅಂತ ಹೇಳಿದ್ರೆ ಮ್ಯಾಚ್ ಈಕ್ವಲ್ ಆಗಿ ಬ್ಯಾಲೆನ್ಸ್ಡ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡೋಣ ಏನಾಗುತ್ತೆ ಅಂತ. ಸೊ ಹೌದು, ಪಿಚ್ ಕೂಡ ಅಷ್ಟೊಂದು ಈಸಿಯಾಗಿಲ್ಲ ಬ್ಯಾಟಿಂಗ್ ಮಾಡೋದಕ್ಕೆ. ಸೊ ಅದು ಅವ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ನೋಡೋಣ ಏನಾಗುತ್ತೆ ನಾಳೆ ಅಂತ. ಸೊ ಇದಾಗಿತ್ತು ಇವತ್ತಿನ ದಿನ. ಹೆಚ್ಚಿನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ. Thank you.